Hi my dear student, good afternoon. ನಮಸ್ತೆ ಎಲ್ರಿಗೂ. ಲಾಸ್ಟ್ ಕ್ಲಾಸಲ್ಲಿ ಪಾರ್ಟ್ 5 ವರೆಗೆ ಮಾಡಿದ್ದೆ. ಇದು part 6, activity 3, continue part. Next para ನೋಡಿ. Do you think that people of all ages need the same type of diet? ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಎಲ್ಲ ಏಜ್ ಅವ್ರಿಗೂ, ತುಂಬ ಚಿಕ್ಕ ಮಕ್ಕಳು ಅಥವಾ ತುಂಬ ದೊಡ್ಡವರು, ಮೀಡಿಯಮ್ ವಯಸ್ಕರು ಅಥವಾ ಏಜ್ ಆಗಿರೋರು, ಅವರೆಲ್ಲರಿಗೂ ಒಂದೇ ಥರ ಆಹಾರ ಬೇಕಾ? ಬೇಕಾ ಬೇಡವಾ? Do you also in your right side page think that what we need for a balanced diet would depends on the amount of physical work that we do? Age ಆಗಿದೆ ಅಥವಾ ತುಂಬ ಚಿಕ್ಕವರು, ತುಂಬ ವಯಸ್ಕರು, ಅವ್ರು ಜಾಸ್ತಿ ತಿನ್ನಬೇಕು ಆ ಥರ ಏನೂ ಇಲ್ಲ. ಬ್ಯಾಲೆನ್ಸ್ಡ್ ಡಯಟ್ ಅಂದರೆ ಏನಿಲ್ಲಿ? Depend upon their amount of physical work. Physical work ಅಂದರೆ ಏನಿಲ್ಲಿ? ಅವ್ರು ಹೇಗೆ ಕೆಲಸ ಮಾಡ್ತಾರೆ ಅದರ ಮೇಲೆ ಏನಾಗುತ್ತೆ, ಅವರ ಫುಡ್ಡು ಡಿಪೆಂಡ್ ಆಗಿರುತ್ತೆ. ಈಗ ಫಾರ್ ಎಕ್ಸಾಂಪಲ್, ಕೂತ್ಕೊಂಡೇ ಯಾವಾಗಲೂ ಕೆಲಸ ಮಾಡೋರು, ಅವ್ರು ಹೆವಿ ಫುಡ್ನ ತಿಂದರೆ ಆಗತ್ತಾ ಅವ್ರಿಗೆ? ಹಾಂ, ಡೈಜೆಷನ್ ಆಗಲ್ಲ. ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಈ ಮನೆ ಕಟ್ಟೋರು ಇರ್ಬೋದು, ಹೊರಗಡೆ ಜಮೀನುಗಳು ಕೆಲಸ ಮಾಡೋರು ಇರ್ಬೋದು, ಅವರಿಗೆಲ್ಲ ತುಂಬ ಫುಡ್ ಬೇಕು. ಯಾಕಂದರೆ ಹಾರ್ಡ್ ವರ್ಕ್ ಮಾಡ್ತಾರೆ, ಬಿಸಿಲಲ್ಲಿ ಮಣ್ಣಿನ ಕೆಲಸ ಮಾಡ್ತಾರೆ ಅಲ್ವಾ, ಅವ್ರಿಗೆ ಹೆಚ್ಚು ಆಹಾರಗಳು ಬೇಕು. So not depends on their age. ಅಂದರೆ ಸಣ್ಣ ಮಕ್ಕಳು ಅಂದರೆ ಅವ್ರಿಗೂ ಒಳ್ಳೆ ಫುಡ್ ಬೇಕು, ಹೆಚ್ಚು ಆಹಾರನೇ ಬೇಕು. ಓಕೆ, ಏಜ್ ಮೇಲೆ ಫುಡ್ಡನ್ನು ಡಿಪೆಂಡ್ ಮಾಡೋಕ್ಕಾಗಲ್ಲ, ವರ್ಕ್ ಮೇಲೆ, ಅವ್ರು ಯಾವ ಕೆಲಸಗಳನ್ನ ಮಾಡ್ತಾರೆ ಅದ್ರ ಮೇಲೆ ಫುಡ್ ಡಿಪೆಂಡ್ ಆಗುತ್ತೆ. Okay, next para. Prepare a chart of whatever you eat over a period of week. ಹಾಗಾದರೆ ನೀವೊಂದು ಚಾರ್ಟ್ ರೆಡಿ ಮಾಡಬೇಕು. ವೀಕ್ ಅಂದರೆ ಒಂದು ವಾರದಲ್ಲಿ ಯಾವ್ಯಾವೆಲ್ಲ ಆಹಾರವನ್ನು ತಿಂದಿದ್ದೀರಾ, ಅದರಲ್ಲೆಲ್ಲ ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಇದೆ ಅಂತೇಳಿ ಒಂದು ಚಾರ್ಟನ್ನು ರೆಡಿ ಮಾಡಿ. ಈಗ ಮಂಡೇ ಏನೋ ಒಂದು ಫುಡ್ ತಿಂತೀರಾ, ಇಡ್ಲಿನೋ ದೋಸೆನೋ ಅಥವಾ ಏನೋ ಒಂದು ಸಾಂಬಾರ್ದು ತರಕಾರಿ ಹಾಕಿರೋದು, ಅದನ್ನೆಲ್ಲ ಬರ್ಕೊಳ್ಳಿ. ಅದರಲ್ಲೆಲ್ಲ ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಇದೆ ಲಿಸ್ಟ್ ಮಾಡಿ. ಅದೇ ಥರ ಒನ್ ಡೇದು ಹೇಗೆ ಮಾಡ್ತೀರೋ ಒಂದು ವೀಕ್ದನ್ನು ಒಂದು ಚಾರ್ಟ್ ಮಾಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Okay, check whether all the nutrients mentioned are present in one or the other food items being eaten within a day or so. Check ಮಾಡ್ಕೊಳ್ಳಿ, ಎಲ್ಲ ನ್ಯೂಟ್ರಿಯೆಂಟ್ಸ್ ನೀವು ತಿಂತಕ್ಕಂತಹ ಒಂದು ವಾರದ ಆಹಾರದಲ್ಲಿ ಇದೆಯಾ ಅಥವಾ ಯಾವುದಾದ್ರೂ ಮಿಸ್ ಆಗಿದೆಯಾ, ಅಥವಾ ಒಂದೇ ಥರದ ಆಹಾರವನ್ನು ಒಂದು ಅಥವಾ ಎರಡೇ ದಿನಕ್ಕಿಂತ ಹೆಚ್ಚಾಗಿ ತಿಂತಾ ಇದ್ದೀರಾ, ಅದನ್ನು ಚೆಕ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಹಾಗಾದರೆ ಯಾವ್ಯಾವ್ದೆಲ್ಲ ಇರಬೇಕು ಒನ್ ಡೇ ಅಂದರೆ, ಸಿ ಪಲ್ಸಸ್, ಕಾಳುಗಳು, ಗ್ರೌಂಡ್ನಟ್ ಅಂದರೆ ಕಡಲೆಕಾಯಿ ಬೀಜ. ಗ್ರೌಂಡ್ನಟ್ಟನ್ನ ಬಡವರ ಬಾದಾಮಿ ಅಂತ ಹೇಳಿ ಕರೀತಾರೆ, ಆಯಿತಾ? ಅಷ್ಟು ಪ್ರೋಟೀನ್ ಇರುತ್ತೆ ಅದರಲ್ಲಿ. ಗ್ರೌಂಡ್ನಟ್, ಸೋಯಾಬೀನ್ ಅದು ಕಾಳು. Sprouted seeds, what is the meaning of sprouted seeds? ಮೊಳಕೆ ಕಾಳುಗಳು, ಅರ್ಥ ಆಗ್ತಿದ್ಯಾ? ಮೊಳಕೆ ಕಾಳುಗಳು ಯಾವುದು? ಅದ್ರಲ್ಲಿ ಮೂಂಗ್ ಹಸಿರು ಕಾಳನ್ನು ಅಥವಾ ಬೆಂಗಾಲ್ ಗ್ರಾಮ್. ಬೆಂಗಾಲ್ ಗ್ರಾಮ್ ಅಂದರೆ ಕಡಲೆಕಾಳು ಅಂತ, ಅರ್ಥ ಆಗ್ತಿದ್ಯಾ? ಮೂಂಗ್ ದಾಲ್ ಅಂದರೆ ಹಸಿರು ಕಾಳು, ಬೆಂಗಾಲ್ ಗ್ರಾಮ್ ಅಂದರೆ ಕಡಲೆಕಾಳು ಅಂತ. ಇದನ್ನ ಮೊಳಕೆ ಬರಿಸ್ತಾರೆ. ಮೊಳಕೆ ಬರಿಸಿ ಹುಳಿ ಸಾಂಬಾರು ಮಾಡೋದು, ಅಥವಾ ಹಸಿ ಹಸಿರು ಕಾಳುಗಳನ್ನ ತಿನ್ನೋದು, ಅಥವಾ ಕೋಸಂಬರಿ ಥರ ಮಾಡ್ಕೊಂಡು ತಿನ್ನೋದು, ಬೇಯಿಸಿ ತಿನ್ನೋದು, ಈ ಥರ ಮಾಡ್ಬೋದು. ಫರ್ಮೆಂಟೆಡ್ ಫುಡ್ಸ್, ಫರ್ಮೆಂಟೆಡ್ ಅಂದರೆ ಚೆನ್ನಾಗಿ ಹುಳಿ ಬರ್ಸೋವಂಥದ್ದು. ಯಾವ್ದು ಹೇಳಿ? ನಮ್ಮ ಸೌತ್ ಇಂಡಿಯನ್ ಫುಡ್ಡಲ್ಲಿ ಇಡ್ಲಿ ಫೇಮಸ್ ಅಲ್ವಾ? ಚೆನ್ನಾಗಿ ರುಬ್ಬಿಟ್ಟಿರ್ತಾರೆ, ಬೆಳಗ್ಗೆ ಎಷ್ಟೊತ್ತಿಗೆ ಅದು ಹುಳಿ ಬಂದಿರುತ್ತೆ, ಇಡ್ಲಿ ದೋಸೆ ಎಲ್ಲ ಮಾಡ್ತೀವಿ. ಎ ಕಾಂಬಿನೇಷನ್ ಆಫ್ ಫ್ಲೋರ್, ಇದಲ್ಲದೆ ಕಾಂಬಿನೇಷನ್ ಫ್ಲೋರಲ್ಲಿ ಹಿಟ್ಟುಗಳನ್ನ ಮಾಡ್ಕೊಳ್ಳೋದು, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಸಿರಿಧಾನ್ಯಗಳ ಹಿಟ್ಟು, ಇವುಗಳದ್ದು ಯಾವ್ದ್ಯಾವುದು ಮೆಸ್ಸಿ ರೊಟ್ಟಿ ಅಂತ ಕರೀತಾರೆ. What is the meaning of messy roti? ಕಡಲೆ ಹಿಟ್ಟು. ಇದನ್ನ ನಾರ್ತ್ ಇಂಡಿಯನ್ಸ್ ಯೂಸ್ ಮಾಡ್ತಾರೆ. ಅವರು ಚಳಿಗಾಲದಲ್ಲಿ ಮೆಸ್ಸಿ ರೊಟ್ಟಿ ಅಂದರೆ ಕಡಲೆ ಹಿಟ್ಟು ಬರುತ್ತಲ್ಲ, ಆ ಕಡಲೆ ಹಿಟ್ಟಿಗೆ ಮಸಾಲ ಎಲ್ಲ ಹಾಕಿ ರೊಟ್ಟಿ ಮಾಡ್ಕೊಂಡು ತಿಂತಾರೆ. ಅದನ್ನ ಮಿಸ್ಸಿ ರೊಟ್ಟಿ ಅಂತೇಳಿ ಕರೀತಾರೆ. Thepla made from cereals and pulses. Thepla ಅಂತ ಅಂದರೆ ಕಾಳುವನ್ನ ಪುಡಿ ಅಥವಾ ಧಾನ್ಯಗಳ ಪುಡಿ, ಅರ್ಥ ಆಯ್ತಾ? ಕಾಳುಗಳನ್ನ ಪುಡಿ ಮಾಡಿ ಇಟ್ಕೊಳ್ಳೋದು, ಆ ಹಿಟ್ಟು ಮಾಡಿ ಇಟ್ಕೊಳ್ಳೋದು, ಅಥವಾ ಈ ಗೋಧಿ, ಜೋಳ ಇವುಗಳನ್ನ ಹಿಟ್ಟು ಮಾಡಿ ಇಟ್ಕೊಳ್ಳೋದನ್ನ ತೆಪ್ಲ ಅಂತೇಳಿ ಕರೀತಾರೆ. ಮತ್ತು ಬನಾನಾ, ಬಾಳೆಹಣ್ಣು, ಸ್ಪಿನಾಚ್ ಸೊಪ್ಪು, ಸಟ್ಟು, ಸಟ್ಟು ಅಂದರೆ ಇದು ಕಾಳುಗಳದ್ದು ಹಿಟ್ಟು, ಮತ್ತು ಜಾಗೇರಿ ಅಂದರೆ ಬೆಲ್ಲ. Available vegetables and other such foods provide many nutrients. ಇಷ್ಟೆಲ್ಲ ಆಹಾರಗಳ ಜೊತೆಗೆ ಉತ್ತಮವಾದಂತಹ ತರಕಾರಿ ಮತ್ತು ಸೊಪ್ಪು ಈ ಎಲ್ಲವೂ ಸಹ ಪೋಷಕಾಂಶಗಳನ್ನು ಹೊಂದಿರುತ್ತೆ. ಈಗ ಏನೇನು ಹೇಳಿದ್ವಿ, ಕಾಳುಗಳು, ಧಾನ್ಯಗಳ ಹಿಟ್ಟು, ಕಾಳುಗಳ ಹಿಟ್ಟು, ಮೊಳಕೆ ಕಾಳುಗಳು, ಸೊಪ್ಪು, ತರಕಾರಿ, ಹಣ್ಣು, ಇದೆಲ್ಲ. Okay, therefore one can eat a balanced diet without expense food materials. ನಾವು ಉತ್ತಮವಾದಂತಹ ಬ್ಯಾಲೆನ್ಸ್ಡ್ ಡಯಟನ್ನ ಅಂದರೆ ಸಮತೋಲನ ಆಹಾರವನ್ನು ತಿಂದ್ವಿ ಅಂದರೆ ಅದು ವಿತೌಟ್ ಎಕ್ಸ್ಪೆನ್ಸಿವ್ ಫುಡ್ ಮೆಟೀರಿಯಲ್, ಅದು ಅಂತ ಎಕ್ಸ್ಪೆನ್ಸಿವ್ ಏನೂ ಆಗಲ್ಲ ನಮಗೆ.
Eating the right kind of food is not enough. It should also be cooked properly. ಸುಮ್ಮನೆ ತಿನ್ನೋದ್ರಿಂದ ನ್ಯೂಟ್ರಿಯೆಂಟ್ ಸಿಗಲ್ಲ, ಅದನ್ನು ಪ್ರಾಪರಾಗಿ ಕುಕ್ ಮಾಡ್ಕೊಂಡು ತಿಂದರೆ, ಸರಿಯಾದ ರೀತಿಯಲ್ಲಿ ಬೇಯಿಸ್ಕೊಂಡು ತಿನ್ನೋದು, ಸರಿಯಾದ ಕ್ರಮವಾಗಿ ತಿಂದರೆ ಅದರಿಂದ ನ್ಯೂಟ್ರಿಯೆಂಟ್ ಸಿಗುತ್ತೆ. So that it nutrients are not lost. ಅದರಿಂದ ಏನಾಗಲ್ಲ, ಆ ವಸ್ತುಗಳಲ್ಲಿರ್ತಕ್ಕಂತಹ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳು ಲಾಸ್ ಆಗಲ್ಲ ಪ್ರಾಪರ್ ಆಗಿ ಮಾಡ್ಕೊಂಡು ತಿಂದರೆ. Are you aware that some nutrients get lost in the process of cooking and preparation? ತಿಳಿದಿದೆಯಾ ನಿಮಗೆ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳು ಅದನ್ನು ಬೇಯಿಸ್ಬೇಕಾದ್ರೆ, ಕುಕ್ ಮಾಡಬೇಕಾದ್ರೆ ಲಾಸ್ ಆಗ್ಬಿಟ್ಟಿರುತ್ತಂತೆ ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೆಲ್ಲವು. ಕೆಲವೊಂದನ್ನು ತುಂಬ ಬೇಯಿಸಬಾರ್ದು, ಕೆಲವೊಂದನ್ನ ಬೇಯಿಸ್ದೇನೂ ತಿನ್ನಬಾರ್ದು, ಕೆಲವೊಂದನ್ನ ಹಸಿಯಾಗಿ ತಿನ್ನಬೇಕು, ಕೆಲವೊಂದನ್ನ ಬೇಯಿಸ್ಕೊಂಡು ತಿನ್ನಬೇಕು. ಅದನ್ನ ನಾವು ವೇರಿ ಮಾಡಿದ್ವಿ ಅಂದರೆ ಅದರಲ್ಲಿರ್ತಕ್ಕಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಏನಾಗುತ್ತೆ, ಲಾಸ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮೊಳಕೆ ಕಾಳುಗಳನ್ನ ತಿನ್ನಿ ಅಂತಾರೆ, ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಫುಲ್ ಪಾಯಸ ಥರ ಮಾಡ್ಕೊಂಡು ತಿಂದರೆ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಲಾಸ್ ಆಗಿರುತ್ತೆ. ವೆಜಿಟೇಬಲ್ಸ್ ಇರ್ಬೋದು, ಫ್ರೂಟ್ಸ್ನ ಕುಕ್ ಮಾಡ್ಕೊಂಡು ತಿನ್ನೋಕ್ಕಾಗುತ್ತಾ? ರಾ ಹಾಗೆ ತಿನ್ನಬೇಕು, ಅದರಲ್ಲಿ ಇರೋದೆಲ್ಲ ಸಿಗುತ್ತೆ ಅಲ್ವಾ? ಆ ಥರ ಫ್ರೂಟ್ಸ್ನ ಏನಾದ್ರು ಬೇಯಿಸ್ಕೊಂಡು ತಿಂದರೆ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಲಾಸ್ ಆಗುತ್ತೆ. If the vegetables and fruits are washed after cutting or peeling them, ಯಾವಾಗ ಲಾಸ್ ಆಗುತ್ತೆ? ಈಗ ವೆಜಿಟೇಬಲ್ಸ್ನ ಕಟ್ ಮಾಡ್ತೀವಿ, ಈಗ ನಮ್ಮ ಮನೇಲಿ ಅಡುಗೆ ಮಾಡ್ತಾ ಇರ್ತೀವಿ, ತರಕಾರಿ ಸೊಪ್ಪು ಇವುಗಳನ್ನ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಕೋಬೇಕು ಅಲ್ವಾ? ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಅದನ್ನು ವಾಶ್ ಮಾಡ್ಕೊಂಡ್ವಿ ಅಂದರೆ ಅದೆಲ್ಲ ಕೆಲವೊಂದು ನ್ಯೂಟ್ರಿಯೆಂಟ್ಸ್ಗಳು ಲಾಸ್ ಆಗುತ್ತೆ. May results the loss of some vitamins. ತರಕಾರಿ ಸೊಪ್ಪುಗಳಲ್ಲಿರ್ತಕ್ಕಂಥ ಕೆಲವೊಂದು ವೈಟಮಿನ್ಸ್ಗಳೇನಾಗುತ್ತೆ, ಕಟ್ ಮಾಡಿ ತೊಳೆದ್ರೆ ವೈಟಮಿನ್ಸ್ಗಳು ಅದರಲ್ಲಿ ಕಡಿಮೆ ಆಗುತ್ತೆ, ಹೊರಟೋಗುತ್ತೆ. The skin of many vegetables and fruits contain vitamins and minerals. Skin of many vegetables ಅಂದರೆ ಸ್ಕಿನ್ ಅಂದರೆ ಏನಿಲ್ಲ, ಚರ್ಮ ಇರಲ್ಲ, ಆ ಸಿಪ್ಪೆ ಅಂತ ಏನು ಕರಿತೀವಿ, ಪೀಲ್ಸ್, ಪೀಲ್ಡ್. ಕೆಲವೊಂದು ತರಕಾರಿ, ಕೆಲವೊಂದು ಹಣ್ಣಿನ ಸಿಪ್ಪೆಗಳಲ್ಲೂ ಸಹ ಏನಿರುತ್ತೆ, ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಇರುತ್ತಂತೆ, ವಿಟಮಿನ್ ಮತ್ತು ಖನಿಜ. ಈಗ ಫಾರ್ ಎಕ್ಸಾಂಪಲ್ ಸಿಪ್ಪೆ ಸಮೇತ ಸೀಬೆಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ತಿನ್ನೋಕ್ಕಾಗುತ್ತಾ ನಾವು? ಇಲ್ಲ, ಸಿಪ್ಪೆ ಸಮೇತನೇ ತಿನ್ಬೇಕು ಅದನ್ನು ಅಲ್ವಾ? ಅದರಲ್ಲಿ ವೈಟಮಿನ್ಸ್ ಇರುತ್ತೆ. ಸಪೋಟ ಹಣ್ಣು ಅದನ್ನು ಸಿಪ್ಪೆ ಸಮೇತ ತಿನ್ಬೋದು. ಈಗ ಮಾವಿನ ಹಣ್ಣು ಅದನ್ನು ಸಿಪ್ಪೆ, ಅದರಲ್ಲೂ ಪ್ರೋಟೀನ್ ವೈಟಮಿನ್ಸ್ ಇರುತ್ತೆ. ಸೊ ಹಾಗಂತ ಕಿತ್ಲೆ ಹಣ್ಣು ತಿನ್ಬೇಡಿ, ಅದನ್ನು ಸಿಪ್ಪೆ ತಿನ್ಬೋದು, ಅದರಲ್ಲಿ ಬೇರೆ ಥರ ಮಾಡಿಕೊಂಡು ಕುಕ್ ಮಾಡ್ಕೊಂಡು ತಿನ್ಬೋದು ಕಿತ್ಲೆ ಹಣ್ಣು ಸಿಪ್ಪೆಲಿ. ಸೊ ಕೆಲವೊಂದು ತರಕಾರಿ ಮತ್ತು ಕೆಲವೊಂದು ಫ್ರೂಟ್ಸ್ಗಳಲ್ಲಿ ಸಿಪ್ಪೆಯಲ್ಲಿ ವೈಟಮಿನ್ಸು ಮತ್ತು ಮಿನರಲ್ಸ್ ಇರುತ್ತೆ. ಹಾಗೆ ವೆಜಿಟೇಬಲ್ಸಿಗೆ ಬಂದರೆ ಎಷ್ಟೊಂದಿದೆ, ಹೀರೆಕಾಯಿ ಇರ್ಬೋದು ಅಥವಾ ಸೋರೆಕಾಯಿ ಇರ್ಬೋದು, ಸೌತೆಕಾಯಿ ಇರ್ಬೋದು, ಸಿಪ್ಪೆ ಸಮೇತನೇ ತಿನ್ಬೇಕು, ಅದನ್ನು ತೆಗೆದು ತಿನ್ನಬಾರ್ದು. ಓಕೆ, ಆ ಥರ. Okay, similarly repeated washing the rice and pulses may remove some vitamins and minerals present in them. Not only for vegetables and fruits, ಅದನ್ನು ಮಾತ್ರ ಅಲ್ಲ, ರೈಸ್ ಅಕ್ಕಿನ ಮತ್ತು ಪಲ್ಸಸ್ ಕಾಳುಗಳನ್ನ ಒಂದ್ಸಲ ತೊಳಿಬೇಕು ಅಷ್ಟೆ, 1 or 2 times ಚೆನ್ನಾಗಿ ಅದನ್ನು ತೊಳೆದು ತೊಳೆದು ಅದರ ಔಟ್ಸೈಡ್ ಮೇಲಿರ್ತಕ್ಕಂಥ ಎಲ್ಲನೂ ತೆಗೆದುಬಿಟ್ರೆ ಅದರಲ್ಲೂ ಸಹ ನಮ್ಗೇನು ಲಾಸ್ ಆಗುತ್ತೆ, ಕೆಲವೊಂದು ವೈಟಮಿನ್ಸ್ ಮತ್ತು ಮಿನರಲ್ಸು ಲಾಸ್ ಆಗುತ್ತೆ. We all know that cooking improves the taste of food and makes it easier to digest. ನಮ್ಮೆಲ್ಲರಿಗೂ ಗೊತ್ತು, ಆಹಾರವನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅಂತ. ಅಟ್ the same time ಅದ್ರ ಜೊತೆಗೆ cooking also results in the loss of certain nutrients. ಕೆಲವೊಂದ್ಸಲ ತುಂಬ ಬೇಯಿಸ್ಕೊಂಡು ತಿಂದರೂ ಅದರಲ್ಲಿರ್ತಕ್ಕಂತಹ ನ್ಯೂಟ್ರಿಯೆಂಟ್ಸ್, ಪೋಷಕಾಂಶಗಳು ಲಾಸ್ ಆಗುತ್ತೆ. ತುಂಬ ಪೇಸ್ಟ್ ಮಾಡ್ಕೊಂಡು ತಿನ್ನಬಾರ್ದು. Many useful proteins and considerable amount of minerals are lost if excess water is used during cooking and then thrown away. ನಾವು ತುಂಬ ಆಹಾರವನ್ನು ಚೆನ್ನಾಗಿ ಬೇಯಿಸೋದು, ಹೆಚ್ಚು ನೀರಾಕಿ ಕುಕ್ ಮಾಡೋದ್ರಿಂದನೂ ಅದರಲ್ಲಿರ್ತಕ್ಕಂತಹ ಮಿನರಲ್ಸ್ ಲಾಸ್ ಆಗುತ್ತೆ. Vitamin C gets easily destroyed by heat during cooking. ನಾವು ಅಡುಗೆ ಮಾಡಬೇಕಾದ್ರೆ ಚೆನ್ನಾಗಿ ತುಂಬ ಬೇಯಿಸೋದ್ರಿಂದ ಏನಾಗುತ್ತೆ, ಆ ತರಕಾರಿಗಳಲ್ಲಿ ಇರ್ತಕ್ಕಂತಹ ವೈಟಮಿನ್ ಸಿ ಏನಾಗುತ್ತೆ, ಲಾಸ್ ಆಗುತ್ತೆ. Would it not be sensible to include some fruits and raw vegetables in our diet? ಇದು ಕೆಲವೊಂದು ತರಕಾರಿ ಮತ್ತು ಹಣ್ಣುಗಳಿಗೆ ಅಪ್ಲೈ ಆಗಲ್ಲ, ಹಸಿಯಾಗಿರ್ತಕ್ಕಂತಹ ಹಣ್ಣು ಮತ್ತು ತರಕಾರಿಗಳಿಗೆ. Bojai thought that fats would be the best foods to eat. Bojai ಕೇಳ್ತಾನೆ, ಫ್ಯಾಟ್ ಬೆಸ್ಟ್ ಅಲ್ವಾ ಎಲ್ಲ ಫುಡ್ಗಿಂತ ತಿನ್ನೋದಿಕ್ಕೆ ಅಂತ. All the time, all the time ಅಂತೆ, ಎಲ್ಲ ಟೈಮಲ್ಲೂ ಫ್ಯಾಟು ಒಳ್ಳೇದಾ ತಿನ್ನೋಕ್ಕೆ? ಎ ಕಟೋರಿ ಅಂದರೆ ಒಂದು ಬೌಲ್ ಆಫ್ ಫ್ಯಾಟ್, ಒಂದು ಬಟ್ಲಷ್ಟು ಚೆನ್ನಾಗಿ ಬೆಣ್ಣೆನ ತುಪ್ಪನೋ ಅಂತೆ, will give much more energy than a katori of carbohydrate rich food. First ಹೇಳಿದ್ವಲ್ಲ, ಕಾರ್ಬೋಹೈಡ್ರೇಟ್ಸ್ ಎಷ್ಟು ಪ್ರೋಟೀನ್ಸ್ ಇರೋ ಅದರಲ್ಲಿ ರಿಚ್ ಫುಡ್ ಅಂತ ಹೇಳಿದೀವಲ್ವಾ, ಕಾರ್ಬೋಹೈಡ್ರೇಟೇ ರಿಚ್ ಫುಡ್ ಇರೋ ಅಂಥದ್ದು, ಅಷ್ಟೇ ಅಮೌಂಟು ಫ್ಯಾಟಲ್ಲೂ ಇರುತ್ತೆ ಅಂತ. ಅದಕ್ಕೆ ಭೋಜ ಏನು ಹೇಳ್ತಾನೆ, ಮತ್ತು ಕಾರ್ಬೋಹೈಡ್ರೇಟ್ಸ್ಗಿಂತ ಫ್ಯಾಟ್ ಇರೋದನ್ನೇ ತಿನ್ಬಿಡೋಣ, ಒಂದು ಬೌಲ್ ಅನ್ನ ತಿನ್ನೋದ್ರ ಬದಲು ಒಂದು ಬೌಲ್ ಬೆಣ್ಣೆ ತಿನ್ಬಿಡೋದಂತೆ. ಆಗತ್ತಾ? ನೋಡೋಣ ಏನಾಗುತ್ತೆ. Isn't it? So he ate nothing but food rich in fats. ಅವನು ಏನು ತಿನ್ನಲ್ವಂತೆ, ಬರೀ ಫ್ಯಾಟ್ ಇರ್ತಕ್ಕಂತಹ ಒಂದು ಬೌಲಲ್ಲಿ ಒಂದು ಬೌಲು ಫುಡ್ಡನ್ನೇ ತಿಂತಾನಂತೆ. Fried food like a samosa, puri, snacks, malai, rabdi and peda. ಏನೇನೋ ಬರೀ ಈ ಎಣ್ಣೆಲಿ ಕರ್ದಿರ್ತಕ್ಕಂಥದ್ದು, ಫ್ಯಾಟ್ ಅಂದರೆ ಎಣ್ಣೆ ತುಪ್ಪನೇ ತಾನೆ, ಕರ್ದಿರ್ತಕ್ಕಂಥದ್ದು ಬಜ್ಜಿ, ಬೋಂಡ, ಮಲಾಯ್ ಅಂದರೆ ಕೆನೆ, ಅರ್ಥ ಆಯ್ತಾ? ಮಲಾಯ್ ಅಂದರೆ ಕೆನೆ, ಹಾಲಿನ ಕೆನೆ. ರಬ್ಡಿ, ರಬ್ಡಿ ಅಂತಂದರೆ ಹಾಲು ಸಿಹಿ ಪದಾರ್ಥಗಳು, ಹಾಲಿನಿಂದ ಮಾಡಿರ್ತಕ್ಕಂತಹ ಪೇಡ, ಇವುಗಳನ್ನ ತಿನ್ನೋದು, ಪೇಡ, ಸ್ವೀಟ್ಸು. ಬರೀ ಇಂಥ ಆಯಿಲಿ ಐಟಮು, ಬಟರು, ಬೆಣ್ಣೆ, ತುಪ್ಪ, ಎಣ್ಣೆ ಇರ್ತಕ್ಕಂಥದ್ದೇ ತಿನ್ನೋದಂತೆ. Do you think he was right? ಅವ್ನು ಮಾಡ್ತಿರೋದು ಸರಿನಾ? No, of course not, ಇಲ್ಲ. ಆದರೆ it can be very harmful for us to eat too much of fat rich foods and we may end up suffering from the conditions called a obesity. ಅವನು ಈ ಥರ ಬರೀ ಫ್ಯಾಟ್ ಇರ್ತಕ್ಕಂತಹ ಫುಡ್ಡನ್ನು ತಿಂತಾ ಹೋದರೆ harmful to eat too much, ತುಂಬ ಆರೋಗ್ಯಕ್ಕೆ ಹಾನಿಯನ್ನು ಉಂಟು ಮಾಡುತ್ತೆ. ಅದರಿಂದ ಏನು ಎಫೆಕ್ಟ್ ಆಗುತ್ತೆ? ಒಬೆಸಿಟಿ, ದಪ್ಪ ಆಗ್ತಾರೆ. ಚಿತ್ರದಲ್ಲಿ ಇದೆ ನೋಡಿ, ಬಹುಶಃ ಇದು ಚಿತ್ರ ಕೊಟ್ಟಿದ್ದಾರೆ. ಈ ಥರ ಫ್ಯಾಟ್ ತುಂಬ ದಪ್ಪ ಆಗ್ತಾರೆ ಮತ್ತು ಆರೋಗ್ಯಕ್ಕೆ ತುಂಬ ಹಾನಿಯನ್ನು ಉಂಟು ಮಾಡುತ್ತೆ ಅಂತೇಳಿ. ಓಕೆ, ಇಷ್ಟಿರಲಿ. part-6 ಕಂಟಿನ್ಯೂ ಪಾರ್ಟ್ನ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. Okay, thank you.